SION Kannada ವೀಕ್ಷಕರೇ, ಬಾನು ಮುಷ್ತಾಕ್ ಅವರಿಗೆ ಬುಕರ್ ಪ್ರಶಸ್ತಿ ಲಾಂಗ್ ಲಿಸ್ಟ್ಗೆ ಸೆಲೆಕ್ಟ್ ಆಗಿದೆ ಅಂತ ಹೇಳಿ ಸುದ್ದಿ ಬಂದ ತಕ್ಷಣನೇ ಯಾರು ಈ ಬಾನು ಮುಷ್ತಾಕ್ ಅಂತ ಹೇಳಿ ಇಡೀ ವಿಶ್ವದಾದ್ಯಂತ ಅವರ ಹೆಸರನ್ನ ಸರ್ಚ್ ಮಾಡೋಕ್ಕೆ ಶುರು ಮಾಡಿದ್ರು. ಮತ್ತು ಅದು ಕನ್ನಡದ ಒಬ್ಬ ಲೇಖಕಿ, ಹಾಸನಂತಹ ಜಿಲ್ಲೆಯ ಒಂದು ಗ್ರಾಮದಿಂದ ಒಂದು ಇಂಟರ್ನ್ಯಾಷನಲ್ ಲೆವೆಲ್ಗೆ ದೊಡ್ಡ ಮಟ್ಟಕ್ಕೆ ಹೆಸರು ಆಯ್ತಲ್ಲ, ಯಾರು ಈ ಲೇಖಕಿ ಅಂತ ಹೇಳಿ ಸರ್ಚ್ ಮಾಡೋಕ್ಕೆ ಶುರು ಮಾಡಿದ್ರು. ಅದೆಲ್ಲವೂ ಕೂಡ ನಾವು ಅವರನ್ನ ಮಾತನಾಡ, ನಮಗೆ ಅವ್ರು ಯಾರನ್ನು ಗೊತ್ತಿತ್ತು, ಆದರೆ ಗೂಗಲ್ ಸರ್ಚ್ ಅಷ್ಟರ ಮಟ್ಟಿಗೆ ನಡೀತಾ ಇತ್ತು. ನಾವು ಅವರನ್ನ ಮಾತಾಡ್ಸೋಕೆ ಬಹಳ ಟ್ರೈ ಮಾಡಿದ್ರು. 2-3 ದಿನಗಳ ನಂತರ ಫೋನ್ ನಿರಂತರವಾಗಿ ಅವ್ರಿಗೆ ಫೋನ್ ಮಾಡಿದ ನಂತರ ನಮಗೆ ಸಂಪರ್ಕಕ್ಕೆ ಸಿಕ್ಕಿದ್ರು.
ಹಾಸನದಲ್ಲಿ ನೆಲೆಸಿರುವ ಬಾನು ಮುಷ್ತಾಕ್ ಅವರು ಲೇಖಕಿಯಾಗಿ, ಪತ್ರಕರ್ತೆಯಾಗಿ, ನ್ಯಾಯವಾದಿಯಾಗಿ ಕ್ರಿಯಾಶೀಲರಾಗಿದ್ದಾರೆ. 5 ಕಥಾ ಸಂಕಲನ ಮತ್ತು 1 ಪ್ರಬಂಧ ಸಂಕಲನ ಪ್ರಕಟಿಸಿರುವ ಅವರು ಕೌಟುಂಬಿಕ ಕಾಯ್ದೆಯನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಫಾರಸಿ ಕೃತಿ ತಾರೀಖ್ ಎ ಫೆರಿಸ್ತಾವನ್ನು ಉರ್ದುವಿನಿಂದ ಕನ್ನಡೀಕರಿಸಿದ್ದಾರೆ. ಕರಿನಾಗರಗಳು ಕಥೆಯನ್ನು ಆಧರಿಸಿ ಗಿರೀಶ್ ಕಾಸರವಳ್ಳಿ ಅವರು ಹಸೀನಾ ಚಿತ್ರವನ್ನ ನಿರ್ದೇಶಿಸಿದ್ದರು. ಬಾನು ಅವರ ಅನೇಕ ಕಥೆಗಳು ಹಿಂದಿ, ಇಂಗ್ಲಿಷ್, ಉರ್ದು, ಮಲಯಾಳಂ, ತಮಿಳು ಭಾಷೆಗಳಿಗೆ ಅನುವಾದಗೊಂಡಿವೆ. 1954 ಏಪ್ರಿಲ್ 3ರಂದು ಹಾಸನ ಜಿಲ್ಲೆಯ ವಲ್ಲಭಬಾಯಿಯಲ್ಲಿ ಜನಿಸಿದರು. ಅವರು ಬರೆದ ಬೆಂಕಿ ಮಳೆ ಕತೆ ಹಸೀನಾ ಹೆಸರಿನಲ್ಲಿ ಚಲನಚಿತ್ರವಾಗಿ 3 ರಾಷ್ಟ್ರ ಪ್ರಶಸ್ತಿ ಗಳಿಸಿದೆ. ಕುಬಾ, ಬಡವರ ಮಗಳು ಹೆಣ್ಣಲ್ಲ ಅವರ ಕಾದಂಬರಿಗಳು. ಲಂಕೇಶ್ ಪತ್ರಿಕೆಗೆ ಜಿಲ್ಲಾ ವರದಿಗಾರ್ತಿಯಾಗಿ 9 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಹೆಜ್ಜೆ ಮೂಡಿದ ಹಾದಿ, ಬೆಂಕಿ ಮಳೆ, ಎದೆಯ ಹಣತೆ ಕಥಾ ಸಂಕಲನಗಳನ್ನು ಅವರು ಹೊರತಂದಿದ್ದು, ಅವರ ಸಾಹಿತ್ಯ ಸೇವೆಗೆ ಹಲವಾರು ಪ್ರಶಸ್ತಿಗಳು ಲಭಿಸಿವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಪದ್ಮಭೂಷಣ ಬಿ ಸರೋಜಾದೇವಿ ಪ್ರಶಸ್ತಿ, ಒಮ್ಮೆ ಹೆಣ್ಣಾಗು ಪ್ರಭುವೆ ನಾಟಕ ರೂಪಾಂತರಕ್ಕೆ International Woman for Radio and Television ಬಹುಮಾನ, ಕರ್ನಾಟಕ ಕಲ್ಪವಲ್ಲಿ ಪ್ರಶಸ್ತಿ, ಕರ್ನಾಟಕ ಲೇಖಕಿಯರ ಸಂಘದ HV Savitramma ದತ್ತಿನಿಧಿ ಬಹುಮಾನ ಹಾಗೂ ಗುಡಿಬಂಡೆ ಪೂರ್ಣಿಮಾ ದತ್ತಿನಿಧಿ ಬಹುಮಾನ, ಶ್ರವಣ ಬೆಳಗೊಳ ಮಹಾಮಸ್ತಕಾಭಿಷೇಕ ಪ್ರಶಸ್ತಿ, ಸುಧಾಮೂರ್ತಿ ಪ್ರಶಸ್ತಿ ಅವರನ್ನ ಅರಸಿವೆ. ಅವರ ಅನೇಕ ಕಥೆಗಳು ಹಿಂದಿ, ಮಲಯಾಳಿ ಹಾಗೂ ಇತರ ಭಾಷೆಗಳಿಗೆ ಅನುವಾದಗೊಂಡಿವೆ.
ತೀರ್ಪುಗಾರರ ಸಮಿತಿಯು ಸಂಗ್ರಹದ ಕುರಿತು ತನ್ನ ಅಭಿಪ್ರಾಯದಲ್ಲಿ ಹೀಗೆ ಹೇಳಿದೆ: ಒಮ್ಮೆ ಹಾಸ್ಯದ, ಎದ್ದು ಕಾಣುವ, ಆಡುಮಾತಿನ, ಚಲಿಸುವ ಮತ್ತು ರೋಮಾಂಚನಗೊಳಿಸುವ ಶೈಲಿಯಲ್ಲಿ ಬರೆಯಲಾಗಿದೆ. ಅದು ಅವರ ಪಾತ್ರಗಳಲ್ಲಿದೆ. ಸ್ಪಾರ್ಕಿ ಮಕ್ಕಳು, ಧೈರ್ಯಶಾಲಿ ಅಜ್ಜಿಯರು, ಬಫೂನಿಶ್ ಮೌಲ್ವಿಗಳು ಮತ್ತು ಕೊಲೆಗಡುಕ ಸಹೋದರರು, ದುರದೃಷ್ಟಕರ ಗಂಡಂದಿರು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಬದುಕುಳಿಯುವ ತಾಯಂದಿರು. ವಿಸ್ಮಯಕಾರಿ ಬರಹಗಾರ ಮತ್ತು ಮಾನವ ಸ್ವಭಾವದ ವೀಕ್ಷಕ. ಶ್ರೀಮಂತ ಮಾತನಾಡುವ ಶೈಲಿಯಿಂದ ಅಸ್ತವ್ಯಸ್ತಗೊಳಿಸುವ ಭಾವನಾತ್ಮಕ ಎತ್ತರಗಳನ್ನು ನಿರ್ಮಿಸುವುದು. ಈ ಹಿಂದೆ ಅವರ ಸಣ್ಣ ಕತೆಗಳ ಹಸೀನಾ ಮತ್ತು ಇತರ ಕತೆಗಳ ಸಂಗ್ರಹದ ಇಂಗ್ಲಿಷ್ ಅನುವಾದವು 2024ರ ಇಂಗ್ಲಿಷ್ ಪೆನ್ ಅನುವಾದ ಪ್ರಶಸ್ತಿಯನ್ನ ಗೆದ್ದುಕೊಂಡಿತ್ತು. ಅದನ್ನ ದೀಪಾ ಬಸ್ತಿ ಅವರು ಅನುವಾದಿಸಿದ್ದಾರೆ.
ಲಂಕೇಶ್ ಪತ್ರಿಕೆ ವರದಿಗಾರಿಕೆ ಮಾಡೋದು ಅಂತಂದ್ರೆ ಸೊ ಇವು ನಿಮ್ಗೊಂದು ಕ್ರಿಟಿಕ್ ಮೈಂಡ್ ಸೆಟ್ ಬಂದಿರುತ್ತೆ. ಕ್ರಿಟಿಕ್ ಮೈಂಡ್ ಸೆಟ್ ಜೊತೆಗೆ ಸಾಹಿತ್ಯ ಅಂದ್ರೆ ನಿಮ್ಗೆ ಅಲ್ಲೊಂದು ಸೂಕ್ಷ್ಮ ಸಂವೇದನೆ ಮತ್ತು ಭಾವನಾತ್ಮಕ ಬಿಂಬಿಸ್ತಕ್ಕಂಥ, ಅದನ್ನು ಹೆಸರು ಇಡತಕ್ಕಂಥ ಎರಡು ಮನಸ್ಸು ಕೂಡ ಇರಬೇಕು. ಜೊತೆಗೆ ಅವರು ಚಳುವಳಿಗಾರ್ತಿ ಕೂಡ, ಅಂದ್ರೆ ಪ್ರಗತಿಪರ ಚಳುವಳಿ ಇದ್ದಾಗ ಅಲ್ಲಿ ಸಾಹಿತಿಯಾಗಿ ಪತ್ರಕರ್ತಿಯಾಗಿ ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ರೈತ ಚಳುವಳಿ ನಡೆಯುತ್ತೆ, ದಲಿತ ಸಾಹಿತ್ಯ ಚಳುವಳಿ ನಡೆಯುತ್ತೆ. ಈ ಎಲ್ಲಾ ಚಳುವಳಿಗಳು ಕೂಡ ಅವರು ಭಾಗವಹಿಸ್ತಾ ಇರ್ತಾರೆ. ಸೊ ಆ ಭಾಗವಹಿಸುವಿಕೆ ಮತ್ತು ವರದಿ ದಾಖಲಿಸುವಿಕೆ, ಹಾಗೆ ಸಾಹಿತ್ಯ ಸೃಷ್ಟಿಸುವಿಕೆ, ಈ ಸೃಜನಾತ್ಮಕ ಕೆಲಸಗಳಲ್ಲಿ ತೋರತಕ್ಕಂಥ, ಅಂದ್ರೆ 3-4 ಪಾತ್ರಗಳನ್ನ ಅವರು ಬಹಳ ಚೆನ್ನಾಗಿ ನಿರ್ವಹಿಸಿದರೆ ಆ ಪಾತ್ರಗಳೇ ಅವರ ಸಾಹಿತ್ಯಗಳಿಗೆ ಕೂಡ ಮೂಡ್ ಬಂದಿವೆ. ಅದೇ ಅಲ್ಲಿ ಜಾತಿ, ವರ್ಗ, ಲಿಂಗ ಮತ್ತು ಧರ್ಮ ಇವುಗಳನ್ನು ಬಹಳ ಸೂಕ್ಷ್ಮವಾಗಿ ತೆರೆದಿಡ್ತಾರೆ. ಸೊ ಅವರೊಂದಿಗೆ ಮಾತುಕತೆ ನಿಮಗೋಸ್ಕರ ಕೇಳಿಸ್ಕೊಳ್ಳಿ. SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ಚರ್ಚೆ ಅಂದ್ರೆ ಒಂದ್ ರೀತಿಯ ಸಂದರ್ಶನ ಅಂತ ಕೂಡ ಹೇಳ್ಬೋದು. ಕನ್ನಡ ನಾಡಿನ ಅತಿ ಒಂದು ದೊಡ್ಡ ಹೆಮ್ಮೆಯ ವಿಚಾರ ಏನು ಅಂತಂದ್ರೆ, ನಮ್ಮ ನಾಡಿನ ಹೆಮ್ಮೆಯ ಲೇಖಕಿ ಬಾನು ಮುಷ್ತಾಕ್ ಅವರಿಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಹಿರಿಮೆ ಗರಿಮೆ ಸಿಗ್ತಾ ಇದೆ. ಆ ಬಾನು ಮುಷ್ತಾಕ್ ಅವರ ಒಂದು ಕೃತಿ ಅವರಿಗೆ ಒಂದು ಬುಕರ್ ಪ್ರಶಸ್ತಿಗೆ ಒಂದು ಲಿಸ್ಟ್ ಮಾಡಿದ್ದಾರೆ. ಈ ಲಿಸ್ಟ್ ಮಾಡಿರ್ತಕ್ಕಂಥದ್ದು ಒಂದು ದೊಡ್ಡ ಮಟ್ಟದ ಹಿರಿಮೆ ಮತ್ತು ಅವರ 13 ಕೃತಿಗಳಿಗೆ ಸಂದಿರ್ತಕ್ಕಂಥ ಒಂದು ಅವರ ಸಮಗ್ರ ಸಾಹಿತ್ಯಕ್ಕೆ ಇಡೀ ಕನ್ನಡ ನಾಡು ಒಂದ್ಸಲ ತಿರುಗಿ ನೋಡುವಂತಹ ಸಂದರ್ಭವನ್ನ ಇವತ್ತು ಒದಗಿಸಿಕೊಟ್ಟಿದೆ. ಈ ಕುರಿತಂತೆ ಸ್ವತಃ ಲೇಖಕಿಯವರಾದಂತಹ ಮತ್ತು ಪತ್ರಕರ್ತರು ಆಗಿದ್ದಂತಹ ಬಾನು ಮುಷ್ತಾಕ್ ಅವರನ್ನ ಈಗ SION Kannada ಮಾತಾಡ್ಸಿದೆ. ನಮಸ್ಕಾರ ಮೇಡಮ್.
ನಮಸ್ಕಾರ.
ಮೇಡಮ್, ಈಗ ನಾವೆಲ್ಲ 2-3 ದಿನಗಳಿಂದ ತಮ್ಮದೇ ಚರ್ಚೆ ಇಡೀ ಈಗ ಸಾಂಸ್ಕೃತಿಕ ಲೋಕದಲ್ಲಿ. ತಾವು ಈ ಒಂದು ಬುಕರ್ ಪ್ರಶಸ್ತಿಗೆ ತಾವು ಲಿಸ್ಟ್ ಆಗಿರ್ತಕ್ಕಂಥ ಬಗ್ಗೆ ತಾವು ಏನ್ ಹೇಳ್ತೀರಾ ಮೇಡಮ್?
ಇದು ನಿಜವಾಗಿಯೂ ಕೂಡ ಬಹಳ ಸಂತೋಷ ಸುದ್ದಿ, ಬರೀ ನನಗ್ ಮಾತ್ರ ಅಲ್ಲ, ಇದು ನಮ್ಮೆಲ್ಲರಿಗೂ. ನೀವೇನು ಕನ್ನಡದ ಸಾಂಸ್ಕೃತಿಕ ಲೋಕ ಅಂತ ಹೇಳಿದ್ರೆ ಅದು ಬರೀ ಸಾಂಸ್ಕೃತಿಕ ಲೋಕ ಕೂಡ ಅಲ್ಲ. ನನಗೆ ಫೋನ್ ಮಾಡ್ತಾ ಇರೋರು, ಮಾತಾಡ್ತಾ ಇರೋರು, ಸಂತೋಷ ವ್ಯಕ್ತ ಪಡಿಸ್ತಾ ಇರೋರು, ಮತ್ತೆ ನಿಮಗೆ ಬಂದಿದ್ದಷ್ಟೇ ಅಲ್ಲ, ಇದು ಒಂದು ಪ್ರಶಸ್ತಿ, ಬಹುಮಾನ ಅಥವಾ ಲಾಂಗ್ ಲಿಸ್ಟ್ ಆಗಿರುವಂತದ್ದು. ಇದು ನಮಗೆ ಬಂದಷ್ಟು ಖುಷಿ ಆಗ್ತಾ ಇದೆ, ನಮಗೆ ಇದು ಬಂದಿರುವಂತದ್ದು ಅಂತ ಸಂತೋಷ ಪಡ್ತಾ ಇರ್ತಕ್ಕಂಥ ಬೇರೆ ಇತರೆ ಜನ ಇವುಗಳೆಲ್ಲವನ್ನ ನೋಡಿದಾಗ ಇದು ಕೇವಲ ನನ್ ಒಬ್ಬಳ ಒಂದು ಬಹುಮಾನ ಕೂಡ ಅಲ್ಲ, ನನ್ ಒಬ್ಬಳಿಗೆ ಬಂದಿರತಕ್ಕಂಥ ಪ್ರಶಸ್ತಿ ಕೂಡ ಅಲ್ಲ, ಇದು ಸರ್ವರಿಗೂ ಸಂದಾಯ ಆಗಿರುವಂತದ್ದು. ಇದರ ಸಾಮಾಜಿಕತೆಯೇ ಜಾಸ್ತಿ ಆಗಿದೆ. ಇದರ ಶ್ರೇಯಸ್ಸು ಎಲ್ಲರಿಗೂ ಕೂಡ ನಮ್ಮ ಇಡೀ ಕನ್ನಡ ನಾಡಿನ ಜನತೆಗೆ ಸಲ್ಲಬೇಕು. ನಮ್ಮ ಭಾರತ ದೇಶದ ಎಲ್ಲಾ ಜನತೆಗೂ ಕೂಡ ಈ ಸಂತೋಷ, ಈ ಸಹಭಾಗಿತ್ವ ಸಿಗಬೇಕು ಅಂತ ಅನ್ಸತ್ತೆ.
ಇವತ್ತು ಈ ಒಂದು ಪ್ರಶಸ್ತಿ ಆಯ್ಕೆ ಆಗಿರೋದೇ ಈಗ ದೊಡ್ಡ ಒಂದು ಸಂಭ್ರಮ ಅಂತ ಹೇಳ್ಬೇಕು. ಯಾಕೆಂದ್ರೆ ಇಲ್ಲಿ ಕನ್ನಡ ನಾಡಿನ ಅನಂತ್ you are Ananthamurthy ಅವ್ರ ನಂತರ ಬಂದಿರತಕ್ಕ ಆಯ್ಕೆ ಆಗಿರ್ತಕ್ಕಂಥದ್ದು.
ಇಲ್ಲ ಇಲ್ಲ ಇಲ್ಲ, ಇದರಲ್ಲಿ ಏನೋ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ನನ್ಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಈ ಏನು ಬುಕರ್ ಆಯ್ಕೆ ಸಮಿತಿ, ಅಂತಾರಾಷ್ಟ್ರೀಯ ಬುಕರ್ ಆಯ್ಕೆ ಸಮಿತಿ ಅದು ಬಿಡುಗಡೆ ಮಾಡಿರ್ತಕ್ಕಂತಹ ಪ್ರೆಸ್ ರಿಲೀಸ್ ನಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಎರಡು ಭಾಷೆಗಳು, ರೊಮೇನಿಯನ್ ಮತ್ತೆ ಕನ್ನಡ ಭಾಷೆ ಮೊಟ್ಟ ಮೊದಲ ಬಾರಿಗೆ ಈ ಸ್ಪರ್ಧೆಯಲ್ಲಿ ಎಂಟ್ರಿ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ.
ಮೊದಲ ಬಾರಿಗೆ,
ಮೊಟ್ಟ ಮೊದಲ ಬಾರಿಗೆ ಕನ್ನಡ ಭಾಷೆ. ಇದು ನನ್ಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇದೆ. ಅನಂತಮೂರ್ತಿ ಅವರಿಗೆ ಯಾವ ಎಂಟ್ರಿ ಸಿಕ್ತು, ಯಾವ ಲಾಂಗ್ ಲಿಸ್ಟ್ ಆಯ್ತು ಅಥವಾ ಶಾರ್ಟ್ ಲಿಸ್ಟ್ ಆಯ್ತು ಯಾವುದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನನಗೂ ಕೂಡ ಕ್ಲಾರಿಟಿ ಬೇಕಾಗಿದೆ. ಆದ್ರೆ ಈಗ ಬುಕರ್ ಸಮಿತಿಯ ಅಧಿಕೃತವಾದಂತಹ ಪತ್ರಿಕಾ ಹೇಳಿಕೆಯಲ್ಲಿ ಅವ್ರು ಹೇಳ್ತಾರೆ, ಕನ್ನಡ ಮತ್ತು ರೊಮೇನಿಯನ್ ಭಾಷೆ ಮೊಟ್ಟ ಮೊದಲ ಬಾರಿಗೆ ಈ ಸ್ಪರ್ಧೆಯಲ್ಲಿ ಎಂಟ್ರಿ ಪಡ್ತೀವಿ ಅಂತ ಹೇಳ್ತಾರೆ.
ಅಂದ್ರೆ ಆ ಒಂದು ಸಂಭ್ರಮವನ್ನು ನಾವು ನೋಡೋದಾದ್ರೆ, ಅಂದ್ರೆ ಇಲ್ಲಿ ಅನಂತಮೂರ್ತಿ ಅವರ ಸಾಹಿತ್ಯ ಮತ್ತು ಅವರ ಒಂದು ಇದನ್ನು ನಾವು ಗಮನಿಸಿದ್ರೆ ಮೇಡಮ್,
ಅದು ಕ್ಲಾರಿಟಿ ಆಗ್ಬೇಕು ಅಂತ ಹೇಳ್ತಾ ಇದ್ದೀನಿ ನಾನು.
ಓಕೆ, ಗೊತ್ತಾಯ್ತು ಮೇಡಮ್. ಅದನ್ನ ನಾವು ಕೂಡ ಒಂದು ಸಂಶೋಧನೆ ಮಾಡಿ ಈ ಸಂದರ್ಶನ ಜೊತೆಗೆ ನಾವು ಹಾಕೋಣ.
ಹೌದು ಹೌದು.
ಇಲ್ಲಿ ಈ ನಿಮ್ಮ ಒಂದು ಕಥಾ ಸಂಕಲನ ಈಗ ಇಂಗ್ಲಿಷ್ಗೆ ಅನುವಾದ ಆದಾಗ್ಲೇ ಒಂದು ದೊಡ್ಡ ಚರ್ಚೆ ಆಯ್ತು. ಇದಕ್ಕೆ ಒಂದು ಒಳ್ಳೆ ಮನ್ನಣೆ ಸಿಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಮತ್ತು ನಾನು ಹಾ ಹಾ
ಆಗ ಅದಕ್ಕೆ ಇದು ಬಂತಲ್ಲ, ಇಂಗ್ಲಿಷ್ ಪೆನ್ ಪ್ರಶಸ್ತಿ ಬಂತಲ್ಲ ಅದಕ್ಕೆ.
ಹೌದು ಹೌದು ಮೇಡಮ್, ಹೌದು ಹೌದು.
ಹ್ಮ್ ಹ್ಮ್
ಹಾ, ಅದು ಆಗ ಇದು ಈ ರೀತಿಯ ಒಂದು ಪ್ರಶಸ್ತಿ ಸಿಗ್ಬೋದು ಅನ್ನೋ ನಿರೀಕ್ಷೆ ಆಯ್ತು. ಹಾಗೆ ಒಂದು ಅಚ್ಚರಿ ಕೂಡ ಆಯಿತು. ಅದು ಇವತ್ತು ಸಾಧ್ಯವಾಗಿದೆ. ಅಂದ್ರೆ ಕನ್ನಡದ ಸಾಹಿತ್ಯಕ್ಕೆ ಇಷ್ಟು ಮಟ್ಟಿಗೆ ಒಂದು ಶಕ್ತಿ ಇದೆ ಅಂತ ಹೇಳಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೊತ್ತಾಗ್ತದೆ.
ಹ್ಮ್
ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಮೇಡಮ್?
ಅವರು ಇದ್ರ ಬಗ್ಗೆ ನಾನ್ ಹೇಳೋದಕ್ಕೆ ಬದಲಾಗಿ ನಾನು ಈ ಬುಕ್ಕರ್ ಆಯ್ಕೆ ಸಮಿತಿ
ಹ್ಮ್ ಹಾ
ಅದು the guardian ಪತ್ರಿಕೆ ಅವರ ಹೇಳಿಕೆ ಬಗ್ಗೆ ಏನು ಒಂದು ವರದಿ ಮಾಡಿದೆ ಅಂತ ಹೇಳಿದ್ರೆ,
ಹ್ಮ್
ಭಾರತದ ದಕ್ಷಿಣ ಭಾಗದಲ್ಲಿ ಇರ್ತಕ್ಕಂಥ ಒಂದು ರಾಜ್ಯದಲ್ಲಿ 3 ಕೋಟಿ 80 ಲಕ್ಷ ಜನ ಮಾತಾಡುವ, ಬಳಸುವ ಈ ಭಾಷೆ ಕನ್ನಡ ಅಂತ ಒಂದು ಭಾಷೆ ಇದೆ.
ಹ್ಮ್ ಹ್ಮ್ <laughs>
ಈ ಭಾಷೆ ಮೊಟ್ಟ ಮೊದಲ ಬಾರಿಗೆ ಎಂಟ್ರಿ ಪಡೆದಿದೆ.
ಹ್ಮ್
ಈ ಭಾಷೆಯನ್ನ ಇಷ್ಟು ಜನ 3 ಕೋಟಿ 80 ಲಕ್ಷ ಜನ ಮಾತಾಡ್ತಾರೆ ಅಂತ ಅವ್ರು ಗುರುತಿಸಿದ್ದಾರೆ, ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರ ಕನ್ನಡದ ಅಸ್ತಿತ್ವವನ್ನ ಅವರು ಮನ್ನಣೆ ಮಾಡ್ತಾ ಇದ್ದಾರೆ.
ಹ್ಮ್
ಹೀಗಾಗಿ ಈ ರೀತಿಯ ಒಂದು ಜಾಗತಿಕವಾದಂತಹ ಮನ್ನಣೆ ಪಡೆದಿರ್ತಕ್ಕಂಥದ್ದು ನಮ್ಮ ಕನ್ನಡ ಭಾಷೆ ಸಾಂಸ್ಕೃತಿಕವಾಗಿ ಅತ್ಯಂತ ಶ್ರೀಮಂತ ಭಾಷೆ, ನಮಗ್ ಗೊತ್ತಿದೆ, ನಾವು ಬಳಸ್ತಾ ಇದ್ದೀವಿ. ಅದರ ಸಾಹಿತ್ಯ ವರ್ಲ್ಡ್ ಕ್ಲಾಸ್ ಲಿಟ್ರೇಚರ್ ಇದೆ.
ಹ್ಮ್ ಹ್ಮ್
ಆದ್ರೆ ಅದು ಇಂಗ್ಲಿಷ್ಗೆ ಅನುವಾದ ಆಗಿ ಆ ಒಂದು ಫೋರಂನಲ್ಲಿ ಮನ್ನಣೆ ಪಡೆದಾಗ ಅದಕ್ಕೆ ಇನ್ನೂ ಹೆಚ್ಚಿನ ಗರಿಮೆ ಮೂಡುತ್ತೆ.
ಹ್ಮ್
ಅದಕ್ಕೆ ಹೆಚ್ಚು ಹೆಚ್ಚು ಕನ್ನಡದ ಅನುವಾದಗಳು ಇಂಗ್ಲಿಷ್ ನಲ್ಲಿ ಬರಬೇಕು ಅಂತ ನಾನ್ ಬಯಸ್ತೀನಿ.
ಅಂದ್ರೆ ಒಂದು ಪ್ರಗತಿಪರ ಚಿಂತನೆಗಳು, ನಾವು ತಾವೇನು ನಾನು ಆಗ್ಲೇ ಹೇಳಿದಾಗೆ ಪತ್ರಕರ್ತೆಯಾಗಿ ಮತ್ತು ಒಂದು ರೀತಿಯ ಚಳುವಳಿಗಾರ್ತಿಯಾಗೂ ಕೂಡ ತಾವು ಗುರುತಿಸ್ಕೊಂಡಿದ್ದೀರಾ. ಈಗ ತಾವು ಬದುಕನ್ನ ನೋಡಿದಂತ, ಅದರಲ್ಲೂ ಮಹಿಳಾ ಪಾತ್ರ ಮತ್ತು ಮಹಿಳಾ ಬದುಕನ್ನ ನೀವು ನೋಡಿದ ರೀತಿ ಒಂದು ವಿಭಿನ್ನವಾಗಿದೆ. ಅದನ್ನ ನೀವು ಅಲ್ಲಿ ತಮ್ಮ ಕೃತಿಯಲ್ಲಿ, ಎಲ್ಲ ಕೃತಿಯಲ್ಲೂ ಹೇಳ್ತೀರಾ. ನನ್ನ ಗುರುಗಳಾದಂತಹ ಗಿರೀಶ್ ಕಾಸರವಳ್ಳಿಯವರ ಸಿನಿಮಾ ಹಸಿರಲ್ಲೂ ಕೂಡ ಅದನ್ನೇ ನಾವು ಬಿಂಬಿಸಿದೀವಿ. ಈ ಈ ಈ ಕೃತಿಗಳಿಗೆ ಈ ಹೋಲಿಸಿದಾಗ ಈ ನಿಮ್ಮ ಈ ಒಂದು ಶಾರ್ಟ್ ಸ್ಟೋರಿ ಇದು ಇದಕ್ಕೆ ಹೆಚ್ಚು ಮನ್ನಣೆ ಸಿಕ್ಕಿದೆ, ಅದಕ್ಕೆ ವಿಶೇಷತೆ ಏನ್ ಮೇಡಮ್?
ವಿಶೇಷತೆ ಒಂದು,
ಹ್ಮ್
ಈ ಭಾಷೆ ಇದುವರೆಗೂ ಎಂಟ್ರಿ ಪಡೆದಿರ್ಲಿಲ್ಲ, ಈಗ ಪಡೆದಿದೆ. ಮತ್ತೆ ಕನ್ನಡ ನೆಲದಲ್ಲಿ, ಕನ್ನಡದ ಒಂದು ಸಾಂಸ್ಕೃತಿಕ ವಾತಾವರಣದಲ್ಲಿ ಮುಸ್ಲಿಂ ಸಂವೇದನೆಗಳು ದಾಖಲಾಗಿವೆ. ಅದರಲ್ಲಿ ಒಳಿತು ಇದೆ, ಕೆಡುಕು ಇದೆ. ಯಾವುದೇ ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ದೇವತೆಯೂ ಆಗಿರೋದಿಲ್ಲ, ಸಂಪೂರ್ಣವಾಗಿ ರಾಕ್ಷಸೀಕರಣ ಕೂಡ ಆಗಿರೋದಿಲ್ಲ. ಎಲ್ಲರಲ್ಲೂ ಅಷ್ಟೇ, ನಾನು ನೀವು ಪ್ರತಿಯೊಬ್ಬರು ಕೂಡ ಅಷ್ಟೇ. ನಮ್ಮಲ್ಲಿ ಒಂದು ಸಾತ್ವಿಕವಾದಂಥ ಮತ್ತು ಒಂದು ನೆಗೆಟಿವ್ ಆದಂಥ ಗುಣಗಳ ಒಂದು ಸಮತೋಲನ ಇರತ್ತೆ. ಅದೇ ರೀತಿಲಿ ಮುಸ್ಲಿಂ ಸಮುದಾಯದ ಜನರಲ್ಲಿ ಕೂಡ ಈ ತರದೇ ಪ್ರಾತಿನಿಧಿಕತೆ ಇರೋದ್ರಿಂದ ಈ ಒಂದು ಹಂತದಲ್ಲಿ ಒಂದು ಸಾಮಾಜಿಕವಾದಂತಹ, ರಾಜಕೀಯವಾದಂತಹ, ಕೌಟುಂಬಿಕ ವಲಯದ ಮತ್ತು ಹೊರ ಜಗತ್ತಿನ ಸಂಘರ್ಷಗಳನ್ನ ಅದರಲ್ಲಿ ದಾಖಲಿಸಲಾಗಿದೆ. ಅದು ಬರೀ ಕೇವಲ ಮುಸ್ಲಿಂ ಸಮುದಾಯದ ಮಾತ್ರ ಇರೋದಿಲ್ಲ, ಆ ಸಮುದಾಯದವರು ಹೊರ ಜಗತ್ತಿನ ಜೊತೆಯಲ್ಲಿ, ಬೇರೆ ಜನರ ಜೊತೆಯಲ್ಲಿ, ಬೇರೆ ಧರ್ಮ, ಜಾತಿ ಮತ್ತು ಸಾಂಸ್ಕೃತಿಕ ಒಂದು ವಾತಾವರಣ ಇರ್ತಕ್ಕಂಥ ಅವರ ಜೊತೆಯಲ್ಲಿ ಹೇಗೆ ವ್ಯವಹರಿಸ್ತಾರೆ ಅನ್ನೋದು ಕೂಡ ಅದರಲ್ಲಿದೆ. ಈ ಕೊಡುಕೊಳ್ಳುವಿಕೆಯ ದಾಖಲೆ ಕೆಲವು ಕಡೆ ಮೊನಚಾಗಿದೆ, ವಿಡಂಬನೆಯಿಂದನೂ ಕೂಡ ಇದೆ ಮತ್ತು ಒಂದು ವೈಯಕ್ತಿಕತೆ ಸಾರ್ವತ್ರೀಕರಣಗೊಳ್ಳತಕ್ಕಂಥ ಒಂದು ಸಂದರ್ಭ ಕೂಡ ಇದಾಗಿದೆ ಅನ್ನೋದು ಕೂಡ ಒಂದು ವಿಶೇಷತೆ. ಈ ನನ್ನ ಸಣ್ಣ ಕಥೆಗಳು ಆಯ್ಕೆ ಆಗ್ಲಿಕ್ಕೆ ಇದನ್ನು ಕೂಡ ಆಯ್ಕೆ ಸಮಿತಿನೇ ಹೇಳಿದೆ.
90ರ ದಶಕ ಮತ್ತು 2020 ಅಂದ್ರೆ 2023 ಈ ಅಂದ್ರೆ 2-3 ದಶಕಗಳು ನಾವು ದಾಖಲಿಸ್ತೀರಾ. ಈ ದಶಕಗಳಲ್ಲಿ ಬಹುತೇಕ ಸಾಮಾಜಿಕ ಸಂಚಲನ, ಸಾಂಸ್ಕೃತಿಕ ಸಂಚಲನ ಮತ್ತು ಮಾನವೀಯ ಭಾವನೆಗಳ ಮತ್ತು ವರ್ತನೆಗಳು ಕೂಡ ಬದಲಾಗಿರುತ್ತೆ. ಅದು ತಾವು ದಾಖಲಿಸಿದ ರೀತಿ ಬಹುಶಃ ಈ ಕಥೆಗಳ ಒಂದು ವೈಶಿಷ್ಟ್ಯತೆ ಅಂತ ಹೇಳ್ಬೋದಾ ಮೇಡಮ್?
ಹೌದು, ಹೌದು. ನೋಡಿ, ಪ್ರತಿ ಒಂದು 10 ವರ್ಷಕ್ಕೆ ಬಹುತೇಕ ಅನೇಕ ಪಲ್ಲಟಗಳಾಗ್ತವೆ.
ಹೌದು.
ಒಂದು ಮನುಷ್ಯನ ಬದುಕಿನಲ್ಲಿ ಇರ್ಬೋದು, ಅವರ ಒಂದು ಕೌಟುಂಬಿಕ ವಲಯದಲ್ಲಿ ಇರ್ಬೋದು, ಕಾನೂನಾತ್ಮಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಭೌಗೋಳಿಕವಾಗಿ, ಪರಿಸರಕ್ಕೆ ಸೇರಿದಂತೆ ಈ ರೀತಿ ಎಲ್ಲ ನೋಡಿ, ಒಂದು ಭೂಮಿಯ ಹಾಳೆಗಳೇ ಪರಸ್ಪರ ತಿಕ್ಕಾಟದಿಂದ ಒಂದು ಖಂಡನೆ ಬೇರ್ಪಡತ್ತೆ ಅಂತ ಹೇಳ್ಬಿಟ್ಟು ಬರ್ತಾ ಇದೆ, ನಾವು ನೋಡ್ತಾ ಇದ್ದೀವಿ.
ಹೌದು ಹೌದು. ಇನ್ 20 ವರ್ಷಗಳಲ್ಲಿ ದಕ್ಷಿಣ ಭಾರತ, ಉತ್ತರ ಭಾರತ ಅಂತೇಳಿ ಅದೇ ವಿಭಾಗ ಆಗ್ಬಿಡುತ್ತೆ ಅಂತ ಕೂಡ ನಾವು ಈಗ ಓದ್ತಾ ಇದೀವಿ ಮೇಡಮ್. ಹೌದು.
ಹೀಗಾಗೋದ್ರಿಂದ ಈ ಒಂದು ಪಲ್ಲಟಗಳಿಗೆ ಒಡ್ಡಿಕೊಳ್ತಕ್ಕಂಥ ಮನುಷ್ಯ ಜೀವ, ಅದರಲ್ಲೂ ಕೂಡ ನಾನು ಹೆಚ್ಚು ಕಡಿಮೆ ಒಂದು 3-4 ದಶಕಗಳ ಅಂತರವನ್ನ ಇದರಲ್ಲಿ ಏನು ದಾಖಲಿಸಿದ್ದೀನಿ, ವಿಚಾರಧಾರೆಯನ್ನ, ಆಲೋಚನಾ ಕ್ರಮವನ್ನ, ಮತ್ತೆ ಜೀವನದ ಮಟ್ಟವನ್ನ, ಮತ್ತೆ ಮನುಷ್ಯ ಸಂಬಂಧಗಳನ್ನ ಇದರಲ್ಲಿ ಏನು ವಿವೇಚನೆ ಮಾಡ್ಕೊಂಡು ಹೋಗಿದ್ದೀನಿ, ಅದು ನಾವು ಕಾಲದ ಒರೆಗಲ್ಲಿಗೆ ಹಚ್ಚತಕ್ಕಂಥ ಅದರ ಪರಿಣಾಮವನ್ನು ನಿರೀಕ್ಷಿಸ್ತಕ್ಕಂಥ ಒಂದು ಸಂದರ್ಭ ಆಗಿದೆ.
ಹ್ಮ್
ಹೀಗಾಗಿ ಅದರಲ್ಲಿ ಬಹುಶಃ ಇದುವರೆಗೂ ಕೂಡ ನೋಡಿ, ನಮ್ಮ ಈ ರೀತಿಯ ಜಾಗತಿಕ ಮಟ್ಟದ ಒಂದು ಸ್ಪರ್ಧೆಗಳಲ್ಲಿ, ಸಾಹಿತ್ಯಿಕ ಸ್ಪರ್ಧೆಗಳಲ್ಲಿ, ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಬಹುತೇಕ ಬೆಂಗಾಲಿ ಒಂದು ಸೃಜನಶೀಲ ಕೃತಿಗಳು ದಾಪುಗಾಲನ್ನ ಇಟ್ಟು ಮುಂದೆ ಹೋಗ್ತವೆ.
ಹ್ಮ್ ಹೌದು.
ಹಾಗೆಯೇ ಹಿಂದಿ ಸಾಂಸ್ಕೃತಿಕ ಲೋಕದ ಮತ್ತೆ ಹಿಂದಿ ಭಾಷೆಯ ಕೃತಿಗಳು ಅವು ಕೂಡ ತಮ್ಮ ಒಂದು ಛಾಪನ್ನ ಮೂಡಿಸ್ತವೆ. ಪೆರುಮಾಳ್ ಮುರುಗನ್ ಅವರ ಒಂದು ಕಾದಂಬರಿ ಕೂಡ ತಮಿಳಿನಿಂದ ಬಂತಂತದ್ದು, ಅದು ಕೂಡ ಲಾಂಗ್ ಲಿಸ್ಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಕೇಳಿದೆ, ನಾನು ಒಂಚೂರು ಕನ್ಫರ್ಮ್ ಮಾಡ್ಬೇಕು. ಹೀಗಾಗಿ ನಮ್ಮ ಸೋದರಿ ಭಾಷೆದು ಮತ್ತೆ ಭಾರತದ ಇತರೆ ಭಾಷೆಗಳ ಎಲ್ಲ ಸೃಜನಶೀಲ ಕೃತಿಗಳು ಜಾಗತಿಕ ಮಟ್ಟದಲ್ಲಿ ತಮ್ಮ ತಮ್ಮ ಛಾಪನ್ನ ಮೂಡಿಸ್ತಾ ಇರ್ಬೇಕಾದ್ರೆ ಕನ್ನಡ ಭಾಷೆ ಹಿಂದುಳಿತಾ ಇದೆ.
ಹ್ಮ್
ಇದಕ್ಕೆ ಬಹಳ ಮುಖ್ಯ ಕಾರಣ ಅನುವಾದಗಳು ಹೆಚ್ಚು ಹೆಚ್ಚು ಆಗದೇ ಇರುವಂತದ್ದು.
ಬಹಳ ಬಹಳ ಅತ್ಯುತ್ತಮವಾದ ಅಬ್ಸರ್ವೇಷನ್ ಮಾಡಿದ್ರು ಮೇಡಮ್. ಎಸ್. ಹ್ಮ್ ಹ್ಮ್
ಹೌದು. ಹೀಗಾಗಿ ಅದಕ್ಕೆ ನಾನು ಮತ್ತೆ ಮತ್ತೆ ಒತ್ತಿ ಹೇಳ್ತೀನಿ, ಕನ್ನಡ ಭಾಷೆಯಲ್ಲಿ ನೋಡಿ ಇವಾಗಂತೂ ಕೊರೋನಾ ಕಾಲ ಮುಗಿದ ನಂತರ ಅಂತೂ ಈ ಮುದ್ರಣ ಮಾಧ್ಯಮದಲ್ಲಿ ಆಗಿರ್ತಕ್ಕಂಥ ಕ್ರಾಂತಿ ಮತ್ತು ಈ ಡಿಕ್ಟೇಷನ್ ಆಪ್ಗಳು ಏನ್ ಬಂದಿವೆ, ಉತ್ತಲೇಖನ ಹೇಳ್ತಾ ಹೋಗ್ತಿದ್ದಂಗೆ ಬರವಣಿಗೆ ಮಾಡ್ಕೊಂಡು ಹೋಗುವಂತದ್ದು, ಇವುಗಳ ಮೂಲಕ ಪ್ರತಿನಿತ್ಯವೂ ಸಾವಿರಾರು ಕನ್ನಡ ಪುಟಗಳು ಮುದ್ರಣ ಕಾಣ್ತಾ ಇವೆ.
ಹ್ಮ್ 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 ಹ್ಮ್
ಅಷ್ಟೆಲ್ಲವೂ ಸಾಹಿತ್ಯ
ಹ್ಮ್
ನಮ್ಮಗಳ ಕೈಗೆ ತಲುಪ್ತಾ ಇದೆ. ನೀವು ನೋಡ್ತೀರಿ, ಒಂದು ಪುಸ್ತಕ ಮೇಳದಲ್ಲಿ ಅಥವಾ ಯಾವ್ದಾದ್ರು ಸಾಹಿತ್ಯ ಸಮ್ಮೇಳನದಲ್ಲಿ ಇರ್ತಕ್ಕಂಥ ಪುಸ್ತಕದ ಅಂಗಡಿಗಳಲ್ಲಿ ಎಷ್ಟೊಂದು ವ್ಯವಹಾರ ನಡೆಯುತ್ತೆ, ಎಷ್ಟೊಂದು ವ್ಯವಹಾರ ನಡೆಯೋದಕ್ಕಿಂತ ಜಾಸ್ತಿ ಎಷ್ಟೊಂದು ಆಸಕ್ತ ಮನಸ್ಸುಗಳು ಬಂದು ಪುಸ್ತಕಗಳನ್ನ ಕೊಳ್ತವೆ, ಅದನ್ನ ಒಂದು ಸಂಭ್ರಮದ ರೀತಿಯಲ್ಲಿ ಖರೀದಿ ಮಾಡ್ತಾ ಇವೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೂ ಪುಟಗಳಲ್ಲಿ 10% ಕೂಡ ಅನುವಾದ ಆಗ್ತಾ ಇಲ್ವಲ್ಲ.
ಹ್ಮ್ ಹ್ಮ್
ಅನುವಾದ ಆಗ್ಲೇಬೇಕು, ಮತ್ತೆ ಇಂಗ್ಲಿಷ್ಗೆ ಮೊದಲು ಅನುವಾದ ಆಗ್ಬೇಕು.
ಹ್ಮ್ ಹ್ಮ್
ಹಾಗಾದ್ರೆ ನಮ್ಮ ಕನ್ನಡದ ಸೊಗಡು, ಕನ್ನಡದ ಒಂದು ಕ್ರಿಯಾಶೀಲತೆ, ಕನ್ನಡದ ಸೃಜನಶೀಲತೆ, ಕನ್ನಡದ ವಿಚಾರಧಾರೆ, ಕನ್ನಡದ ಬದುಕು, ಇವುಗಳೆಲ್ಲವೂ ಕೂಡ ಜಾಗತಿಕ ಮಟ್ಟದಲ್ಲಿ ಅನಾವರಣಗೊಳ್ಳುವುದಕ್ಕೆ ಸಾಧ್ಯತೆ ಜಾಸ್ತಿ ಇದೆ.
ಈಗ ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನಮ್ಮ ಸರ್ಕಾರ, ನಮ್ಮ ಸಂಘ ಸಂಸ್ಥೆಗಳು ಎಲ್ಲವೂ ಕೂಡ ಗುಣಮಟ್ಟದ ಅನುವಾದದ ಕಡೆ ಜಾಸ್ತಿ ಗಮನ ಕೊಡಬೇಕು ಅಂತ ಹೇಳ್ತೀನಿ.
ಹ್ಮ್ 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 ಈ ಅದ್ರ ಜೊತೆಗೆ ಮೇಡಮ್, ಈಗ ನಿಮ್ಮ ಹಾರ್ಟ್ ಲ್ಯಾಂಪ್ ಅಂದ್ರೆ ಕನ್ನಡದಲ್ಲಿ ತಾವೇನ ಹೆಸರು ಅಂದ್ರೆ ನಮ್ಮ ಬಹುತೇಕ ಓದೋದು ಗೊತ್ತಿರಲ್ಲ ಈ ಕೇಳುಗರಿಗೆ, ಅದಕ್ಕೆ ಹಾರ್ಟ್ ಲ್ಯಾಂಪ್.
ಇದು ಒಂದು ಹಾರ್ಟ್ ಲ್ಯಾಂಪ್ ಇದೆಯಲ್ಲ, ನನ್ನ ಒಂದು ಕಥಾ ಸಂಕಲನ ಇದೆ.
ಹಾ ಹಾ ಹಾ
ಅದಕ್ಕೆ ಎದೆ ಹಣತೆ ಅಂತ ಅದರ ಹೆಸರು. ಅದೇ ಹೆಸರಿನ ಕಥೆ ಕೂಡ ಇದೆ. ಸುಮಾರು ಈ ಒಂದು 90ರಿಂದ 23ರವರೆಗಿನ ದಶಕದ ನನ್ನ 6 ಕಥಾ ಸಂಕಲನಗಳ ಒಂದು ಸಮಗ್ರ ಕೃತಿ ಹಸೀನಾ ಮತ್ತು ಇತರ ಕಥೆಗಳು ಅಂತ ಬಂತು.
ಅದಕ್ಕೆ ಪೆನ್ ಅವಾರ್ಡ್ ಬಂದಿದಲ್ವಾ?
ಅದಕ್ಕಲ್ಲ, ಅದರಲ್ಲಿ 12 ಕಥೆಗಳನ್ನ ಆಯ್ದು ಅವುಗಳನ್ನ ಇಂಗ್ಲಿಷ್ಗೆ ಅನುವಾದ ಮಾಡಿದ್ರು ದೀಪಾ ಭಾಸ್ತಿ ಅನ್ನತಕ್ಕಂಥ ಅನುವಾದಕಿ.
ಹೌದು ಹೌದು ಹೌದು.
ಅವರು ತುಂಬಾ ಚೆನ್ನಾಗಿ ಅನುವಾದವನ್ನು ಕೂಡ ಮಾಡಿದ್ದಾರೆ. ಆ ಒಂದು ಕತೆ, ಆ ಕಥಾ ಸಂಕಲನ ಎದೆಯ ಹಣತೆಯ ಒಂದು ಟೈಟಲ್ ಏನಿತ್ತು ಅದನ್ನ ಹಾರ್ಟ್ ಲ್ಯಾಂಪ್ ಅಂತ ಮಾಡಿದ್ದಾರೆ.
ಇಲ್ಲಿ ಮೇಡಮ್, ಇಲ್ಲಿ ತಾವಾಗ್ಲೇ ಹೇಳ್ತೀರಿ ಮುಸ್ಲಿಂ ಸಾಹಿತ್ಯ ಅಂತ ಹೇಳಿ. ಇಲ್ಲಿ ನೀವು ಧರ್ಮದಲ್ಲಿ ನೀವು ಮುಸ್ಲಿಮರಾಗಿದ್ರು.
ಮುಸ್ಲಿಂ ಸಾಹಿತ್ಯ ಅನ್ಲಿಲ್ಲ.
ಅಲ್ಲ ಅಲ್ಲ ಅಲ್ಲ, ನಾ ಹೇಳಿದ್ದು ಸಂವೇದನೆ, ಮುಸ್ಲಿಂ ಸಂವೇದನೆ, ಮುಸ್ಲಿಂ ಸಂವೇದನೆ.
ಮುಸ್ಲಿಂ ಸಂವೇದನೆ,
ಈ ತಮ್ಮ ಕಥೆಗಳಲ್ಲಿ ಈಗ ಬೇರೆ ನಾವು ಸಾರಾ ಅಬೂಬಕರ್ ಆಗ್ಲಿ ಮತ್ತೆ ಬೇರೆ ಉಳಿದ ಲೇಖಕರು ನೋಡಿದಾಗ ನಾವು ಈ ಮುಸ್ಲಿಂ ಸಂವೇದನೆ ಅಥವಾ ಈ ಟೋಟಲಿ ಈ ಕಥೆಗಳಲ್ಲಿ ನಾವು ಆ ದಶಕದ ಜೀವನ ನೋಡ್ತೀವ ಅಥವಾ ಯಾವುದೋ ಒಂದು ಚೌಕಟ್ಟಿಗೆ ನಾವು ಒಳಪಡುತ್ತಾ ಇದು ಬದುಕು.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.